ಇಪ್ಪತ್ನಾಲ್ಕರ ಚುನಾವಣೆ ಈಗಾಗಲೇ ರಂಗೇರ್ತಾ ಇದೆ. ಪ್ರಚಾರದ ಭರಾಟೆ ಪ್ರಾರಂಭ ಆಗಿದೆ. ಈಗ ಅದೇ ಅಂಗವಾಗಿ ಪ್ರಧಾನಮಂತ್ರಿ ಮೋದಿ ಅವರು ಇಪ್ಪತ್ತ ಇಪ್ಪತ್ತಾರು ಇಪ್ಪತ್ತೆಂಟನೇ ತಾರೀಕಿಗೆ ಬೆಳಗಾವಿ ಬೆಳಗಾವಿಯಲ್ಲಿ ತಮ್ಮ ಪ್ರಚಾರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರ ಅಂಗವಾಗಿ ಈ ಕಾರ್ಯಕ್ರಮ ಯಾವ ರೀತಿ ನಡೆಯಲಿದೆ ಅನ್ನೋದನ್ನ ನಾವು ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಸಾಹೇಬ್ರವ್ರನ್ನ ನಾವು ಕೇಳೋಣ. ಸರ್, ಪ್ರಧಾನಮಂತ್ರಿ ಮೋದಿ ಅವರು ಬರ್ತಾ ಇದಾರೆ, ಯಾವ ನಿರೀಕ್ಷೆ ನೀವು ಇಟ್ಕೊಂಡಿದ್ದೀರಿ?
ಬರೋದು ಇಪ್ಪತ್ತೆಂಟನೇ ರವಿವಾರ ದಿವಸ ಮುಂಜಾನೆ ಹನ್ನೊಂದುವರೆ ಸನ್ಮಾನ್ಯ ಮೋದಿಜಿ ಅವರು ಬೆಳಗಾವಿ ಬರ್ತಾರೆ. ಹನ್ನೆರಡು ಗಂಟೆ ಮಾಲಿನಿ ಸಿಟಿ ಯಡಿಯೂರಪ್ಪ ರೋಡ್ನಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಸಭೆ ಆಗ್ತದೆ. ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಜನರು ಸೇರಿಸ್ತೀವಿ ಮತ್ತು ಜನರು ತಾನಾಗಿ ಬರ್ತಾರೆ. ಇಕ್ಕಿಂದ ಅನುಭವ ಪ್ರಕಾರ ಹೆಂಗ ಲೀಡ್ ಬರ್ತದ ಅದು ಡಬಲ್ ಲೀಡು ಯಾವಾಗ ಪ್ರಧಾನಿ ಮೋದಿಜಿಯವರು ಬಂದು ಹೋಗ್ತಾರೆ ಅವಾಗಿಂದ ಅನುಭವ ನಮಗೆ. ಈಗಾಗಲೇ ಅಲ್ಲಿ ಒಂದ್ಸಲ ಸಭೆ ಆಗಿದೆ. ಈ ಬಾರಿ ಚಿಕ್ಕೋಡಿ ಮತ್ತು ಬೆಳಗಾವಿ ಲೋಕಸಭೆ ಸಲುವಾಗಿ ಒಂದು ಮಾಲಿನಿ ಸಿಟಿ ಕ್ಷೇತ್ರದಲ್ಲಿ ಸಭೆ ಆಗ್ತದೆ. ಜನರು ಏನ್ ಕಳ್ಕೊಳ್ಳಿ ವಿನಂತಿ ಅಂದ್ರೆ ತಾವಾಗಿ ನೀವು ಬರ್ತೀರಿ, ಈ ಬಾರಿ ಅತಿ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಸೇರ್ಬೇಕು ಬರ್ಬೇಕಂತ ಕಳ್ಕೊಳ್ಳಿ ವಿನಂತಿ.
ಸರ್, ಈಗ ಈ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬಿಜೆ ಅದು ವಿಶೇಷವಾಗಿ ಬಿಜೆಪಿ ಪಕ್ಷದಲ್ಲಿ ಅನೇಕ ಏರುಪೇರುಗಳು ಬರ್ತಾ ಇದಾವೆ. ನಿನ್ನೆ ಮಾನ್ಯ ಮಾಜಿ ಮಾಜಿ ಮುಖ್ಯಮಂತ್ರಿ ಮತ್ತು ಮಂತ್ರಿಗಳಾದಂತ ಈಶ್ವರಪ್ಪ ಅವ್ರನ್ನ ಉಚ್ಚಾಟನೆ ಮಾಡಲಾಗಿದೆ. ಏನಿದೆ
ಅಲ್ಲ, ಪಕ್ಷ ಶಿಸ್ತು ಪ್ರಕಾರ ಅವರು ಹೈಕಮಾಂಡ್ ಅವರು ಎಲ್ಲಾ ಚರ್ಚೆ ಮಾಡಿ ಅವ್ರಿಗೂ ಅವಕಾಶ ಕೊಟ್ಟರು. ಅವಕಾಶ ಕೊಟ್ಟಿದ ಮೇಲೆ ಆ ಅವಕಾಶ ಪ್ರಕಾರ ಅವ್ರು ನಡ್ಕೊಂಡಿಲ್ಲ. ಪಕ್ಷ ವಿರೋಧಿ ಚಟುವಟಿಕೆ ಆದ್ಮೇಲೆ ಇಂಥ ಹೈಕಮಾಂಡ್ ನಲ್ಲಿ ನಿರ್ಣಯ ಆಗ್ತಾವೆ. ಭಾರತೀಯ ಜನತಾ ಪಾರ್ಟಿ ಒಂದು ಡಿಸಿಪ್ಲಿನ್ ಪಾರ್ಟಿ. ಆ ಡಿಸಿಪ್ಲಿನ್ ಪ್ರಕಾರ ಹೋದ್ರ ಕರೆಕ್ಟ್ ಆಗ್ತದೆ. ಡಿಸಿಪ್ಲಿನ್ ಬಿಟ್ಟು ಹೋದ್ರ ಎಲ್ಲ ಅವಕಾಶ ಕೊಡ್ತಾರೆ, ಇಲ್ಲಾಂದ್ರೆ ಇಂಥ ಕಾರ್ವಾಯಿ ಆಗ್ತದೆ.
ಸರ್? ಈಗ ಮಾನ್ಯ ಜಗದೀಶ್ ಶೆಟ್ಟರ್ ಅವರಾಗಿರ್ಬೋದು, ಯಡಿಯೂರಪ್ಪನವರಾಗಿರ್ಬೋದು ಅಥವಾ ಈಶ್ವರಪ್ಪನವರಾಗಿರ್ಬೋದು, ಇವರೆಲ್ಲ ಪಕ್ಷವನ್ನ ಸಂಘಟಿಸಿ ಪಕ್ಷವನ್ನ ಕಟ್ಟಿದವರು. ಇವರು ಒಂದೊಂದ್ಸಲ ಹೊರಗಡೆ ಹೋಗಿ ಮತ್ತೆ ಒಳಗೆ ಬಂದಿದ್ದಾರೆ. ಈಶ್ವರಪ್ಪಗಂತ ಏನಾದ್ರ ಬಾಗಿಲು ಒಂದ್ ಬಾಗಿಲು ತೆರೆದ
ಅಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ಅವರು ಸಮಸ್ಯೆ ಆಗಿರ್ತಾವು, ಲೋಕಲ್ ಸಮಸ್ಯೆ ಆಗಿರ್ತಾವು, ಅಥವಾ ಏನ್ರೆ ಬಹಳ ಸೀನಿಯರ್ ಇರ್ತಾರು, ಏನೇ ಸಮಸ್ಯೆ ಅವ್ರು ಅನಿಸ್ತಿರ್ತಾರೆ, ಅವಾಗ ಅವ್ರು ಹೊರಗೆ ಹೋಗ್ತಾರೆ. ಮತ್ತ ಅವಾಗ ಗೊತ್ತಾಗ್ತದೆ ಅವ್ರಿಗೆ ಏನ್ ಏನೇ ಸಮಸ್ಯೆ ಮಾಡಿದೀವಿ, ಮತ್ ವಾಪಸ್ ಹೋಗ್ಬೇಕಂತ ಬರ್ತಾರೆ. ಆದ್ರ ಬೇಸಿಕ್ ಪಕ್ಷ ಯಾವ್ದು ಬಿಜೆಪಿ. ಮತ್ ಒಳ್ಳೆ ಬರುದು ಬರ್ತಾರು. ಈಗ ನಾವು ಜಗದೀಶ್ ಶೆಟ್ಟರ್ ಅದಾರು, ಅವ್ರ ಆ ಸಮಯದಲ್ಲಿ ಅವ್ರ ಸಮಸ್ಯೆ ಇತ್ತು, ಏನೋ ಒಳಗಿನ ಸಮಸ್ಯೆ ಇರ್ಬೋದು, ಹೋಗಿರ್ಬೇಕು, ಮತ್ ಬಂದಾರ. ಆದ್ರೆ ನಮ್ಮ ಪ್ರಿನ್ಸಿಪಲ್ ಇಟ್ಕೊಂಡು ಹೋಗ್ತಾರೆ. ಅದಕ್ಕೆ ಅವ್ರು ಇಂಥ ಇದ್ರ ನಾವು ಎಲ್ಲರೂ ತಗೋತೀವಿ ಮತ್ತು ಅವ್ರ ಕಡೆ ಪ್ರಚಾರ ಮಾಡ್ತೀವಿ, ಅವ್ರ ಪರವಾಗಿ ದುಡಿತೀವಿ.
ಸರ್, ಕೊನೆಯದಾಗಿ ಟಿಕೆಟ್ ಹಂಚಿಕೆ ಏನು ಹಂಚಿಕೆ ಗೊಂದಲ ಇತ್ತು, ಬಿಜೆಪಿ ಇನ್ನೂ ಶಮನ ಆಗಿಲ್ಲ ಅನ್ನುವಂತ ಒಂದು ವಾತಾವರಣ ನೋಡಕ್ ಸಿಗ್ತಾ ಇದೆ.
ಈ ಈಗಾಗಲೇ ಯಾವಾಗ ಸನ್ಮಾನೀಯ ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿನಲ್ಲಿ ಇಪ್ಪತ್ತೇಳನೇ ತಾರೀಕು ಬಂದ್ರು, ಯಾವಾಗ ನಾವು ಹತ್ತು ಸಾವಿರ ಜನರ ಕೂಡಿಸಿ ಸ್ವೀಕಾರ ಸ್ವಾಗತ ಮಾಡಿದ್ವಿ, ಅದ ದಿವಸ ಎಲ್ಲಾ ಲೀಡರ್ಸ್ ಅವ್ರ ಮನೆ ಹೋಗ್ಬಿಟ್ರು.
Thank you sir, ನಮ್ಮ ಜೊತೆ ಮಾತಾಡಿದ.
Thank you.
ಇದಾಗಿತ್ತು ಆ, ರಾಜ್ಯ ಉಪಾಧ್ಯಕ್ಷರಾದಂಥ ಅನಿಲ್ ಬೆನಕೆ ಅವರು. ಬ- ಪ್ರಧಾನಮಂತ್ರಿ ಈಗಾಗಲೇ ಬೆಳಗಾವಿಗೆ ಬರಲಿದ್ದಾರೆ, ಜ ಬೆಳಗಾವಿ ಜನರ ಮನಸ್ಸನ್ನು ಒಲಿಸಲಿದ್ದಾರೆ ಮತ್ತು ಯಾವ ರೀತಿ ಈ ಆ, ಪ್ರಧಾನಿಯವರ ಭೇಟಿ ಭಾರತೀಯ ಜನತಾ ಪಕ್ಷಕ್ಕೆ ಲಾಭಕರವಾಗಲಿದೆ ಅನ್ನೋದನ್ನು ನಾವು ಕಾದು ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.